ನರಸೀಪುರ ತಾಲೂಕಿನ ಕೊಳತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಪಶು ಆಹಾರ ದಾಸ್ತನು ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮವು ಸಂಘದ ಅಧ್ಯಕ್ಷರಾದ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು ಈ ಸಂದರ್ಭದಲ್ಲಿ ಸಂಸದ ಸುನಿಲ್ ಬೋಸ್ ಅವರು ನೂತನ ಪಶು ಆಹಾರ ದಾಸ್ತನು ಕಟ್ಟಡವನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದರು ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆಯನ್ನು ಉಪ ಕಸುಬಾಗಿ ಅಳವಡಿಸಿಕೊಂಡರೆ ಆರ್ಥಿಕವಾಗಿ ಸಬಲರಾಗಬಹುದು ಎಂದು ಅವರು ವಿಶೇಷವಾಗಿ ಮಹಿಳೆಯರು ಹೈನುಗಾರಿಕೆಯ ಮೂಲಕ ತಮ್ಮ ಬದುಕನ್ನು ಕಟ್ಟಿಕೊಳ್ಳಬಹುದು ಎಂದು ತಿಳಿಸಿದರು ಸರ್ಕಾರದ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಸಂಸದರು ರೈತರಿಗೆ ಕರೆ ನೀಡಿದರು ಗ್ರಾಮದಲ್ಲಿ ನೂತನವಾಗಿ ಕಟ್ಟಿರುವಂತರ ದಾಸ್ತರ ಕಟ್ಟಡ ಉದ್ಘಾಟನಾ ಸಮಾರಂಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದ್ದೀವಿ ಕೊರು ಗ್ರಾಮದಲ್ಲಿ ದಿನಕ್ಕೆ ಒಟ್ಟು ಅಲ್ಲ ಶೇಖರಣೆ ಮಾಡ್ತಾ ಅಂದರೆ ಸರಾಸರಿ ಸ್ಥಳೀಯ ಹಾಲು ಮಾರಾಟ ಎಪ್ಪತ್ತು ಲೀಟರು ಸರಬರಾಜು ಮಾಡುತ್ತಿರುವ ಉತ್ಪಾದಕರ ಸಂಖ್ಯೆ ತೊಂಬತ್ತೈದು ಇನ್ನೂರ ತೊಂಬತ್ತು ಅದರಲ್ಲಿ ಈ ಹಾಲು ಉತ್ಪಾದಕರ ಸಂಘ ಯಾಕೆ ಮಾಡಿದೆ ಒಂದು ಸಹಕಾರ ಯಾಕೆ ಮಾಡಿದೆ ಅಂತ ಹೇಳಿದ್ರೆ ಇದ್ರ ಮೂಲ ಉದ್ದೇಶ ಬಂದು ಹಳ್ಳಿಗಳಲ್ಲಿ ರೈತರು ವಿಶೇಷವಾಗಿ ಮಹಿಳೆಯರು ಒಂದು ಸ್ವಾವಲಂಬನೆಯ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳಿ ಸಹಕಾರ ಇದಕ್ಕೆ ಪ್ರೋತ್ಸಾಹ ಧನವನ್ನು ನೀಡ್ತಿರುವಂಥದ್ದು ಆದರೆ ಸರ್ಕಾರ ಏನು ಈಗ ಕೊಡುತ್ತಿರುವಂತ ಪ್ರೋತ್ಸಾಹ ದರ ಲೀಟರ್ಗೆ ಲೀಟರ್ಗೆ ಐದು ರೂಪಾಯಿ ಕೊಡ್ತಾ ಇದೆ ಅದೇ ರೈತರು ಇದು ನೆಚ್ಚಿಸ್ಬೇಕು ಅಂತ ಕೂಡ ಬೇಡಿಕೆಯನ್ನ ಇಟ್ಟಿದ್ದಾರೆ ಅಂದರೆ ಒಂದು ಲೀಟರ್ಗೆ ನಿಮ್ಗೆ ಐದು ರೂಪಾಯಿ ಕೊಡ್ತೀರ ಸರ್ಕಾರ ಅದು ಯಾಕಂತವೆಲ್ಲರೂ ಹಾಲನ್ನ ಈ ಸಹಕಾರ ಮಂಡಳಿಗೆ ಹಾಕಿ ಅದು ಇಲ್ಲಿಂದ ಮೈನ್ ಡೇರಿ ಅಂದ್ರೆ ಮೈಸೂರು ಮೈಮೂಲ್ಗೆ ಹೋಗಿ ಅದಿಂದ ಹೋಗಿ ಇಡೀ ದೇಶಾದ್ಯಂತ ಯಾಲು ಸರಬರಾಜು ತಾವೇನು ವಿಶೇಷವಾಗಿ ಹೇಳ್ಬೇಕಂದ್ರೆ ಮೈಮೂಲಲ್ಲೇ ನೀವೇನು ಹಾಲನ್ನ ಅಲ್ಲಿಗೆ ಕಳಿಸ್ತೀರಿ ಹಾಲು ಸುಮಾರು ಲಕ್ಷ ಲೀಟರ್ಗಳು ರಟ್ಟೆ ತಗಿಸ್ರು ಕೂಡ ಅದು ಅಲ್ಲಿ ನಾವು ಏನು ಮೊಸರು ಇರ್ಬೋದು ಬೆಣ್ಣೆ ಇರ್ಬೋದು ತುಪ್ಪ ಇರ್ಬೋದು ಹಾಗೆ ಅದರಿಂದ ಬರುವಂಥ ಎಲ್ಲ ಪದಾರ್ಥಗಳಿರ್ಬೋದು ಆದರೂ ಕೂಡ ಹೆಚ್ಚಿಗೆ ಉಳಿತೀರ ಅದಕ್ಕಾಗಿ ಪರ್ಮಿಷನ್ ಕೊಟ್ಟಿರ್ಬೇಕು ಅಂತ ಅನಿಸುತ್ತೆ ಅದನ್ನು ಯಾವ ರೀತಿ ಅದನ್ನು ಉಳಿತಾಯ ಆಗುವಂಥ ಹಾಲನ್ನು ಕೆಲ್ದೇನೆ ಮಕ್ಕಳಿಗೆ ಬಿಸಿ ಉಡ್ದಲ್ಲಿ ಹಾಲು ಕೊಡುವಂಥದ್ದಾಗ್ಬೋದು ಹಾಗೆ ಪನ್ನೀರ್ದೊಂದು ಮಾಡಿದಾಗ ಒಂದು ವೇಸ್ಟ್ ಬರುತ್ತೆ ನೀರು ಅದನ್ನು ಚೆಲ್ಲು ಬಿಡ್ತಾರೆ ಯಾಕೆ ತುಂಬ ಅದು ಉಪಯೋಗ ಬರುವಂತದ್ದು ಅದನ್ನ ಯಾವ ರೀತಿ ಉಪಯೋಗಿಸಬೇಕು ಅಂತ ಸರ್ಕಾರ ಚಿಂತೆ ಮಾಡ್ತಾ ಇದೆ ನೀವು ಏನೇ ಮಾಡಿ ಏನೇ ಪ್ರೋತ್ಸಾಹ ಧನ ಕೊಟ್ಟರು ಕೂಡ ಇವತ್ತು ಕೂಡ ನಮ್ಮ ರೈತರ ಬದುಕು ಇನ್ನೂ ಸುಧಾರಣೆ ಆಗಿಲ್ಲ ಯಾಕಂದ್ರೆ ನೀವೆಲ್ಲ ಅನ್ನದಾತರು ಆದಂತಲ್ಲ ನೀವು ಇಡೀ ದೇಶಕ್ಕೆ ಅನ್ನ ಹಾಕುವಂಥವ್ರು ನೀವೇನಾದರೂ ವ್ಯವಸಾಯ ನಿಲ್ಲಿಸ್ಬಿಟ್ರೆ ಮುಂದೊಂದು ದಿನ ನಮ್ಮ ದೇಶ ಅಕ್ಕಿನೂ ಕೂಡ ನಾವು ಇಂಪೋರ್ಟ್ ಮಾಡಬೇಕಾದ ಪರಿಸ್ಥಿತಿ ಬರಬೋದು ಅದೇ ನೀವು ಯಾರೂ ಅದನ್ನು ಮಾಡಿಲ್ಲ ಅದಕ್ಕೆ ನಾವು ನಿಜವಾದ ಅನ್ನದಾತರು ಹೇಳುವಂಥದ್ದು ಕೆ ನಮ್ಮ ದೇಶ ಸುಮಾರು ಎಪ್ಪತ್ತು ಪರ್ಸೆಂಟು ರೈತರಿಂದ ಇರುವಂಥ ದೇಶ ಭಾರತ ದೇಶ ಅವ್ರಿಗೆ ಅವ್ರು ಬೆಳೆಯುವಂಥ ಬೆಳೆಗಳು ಈಗ ನೀವು ಕೊಡುವಂಥ ಹಾಲು ಆಗ್ಬೋದು ಕೊಡುವಂಥ ಯಾವುದೇ ದಿನಸಿಗಳಾಗ್ಬೋದು ಅವ್ರಿಗೆ ಕರೆಕ್ಟ್ ಆಗಿರುವಂತ ದುಡ್ಡು ಅಂದ್ರೆ ಅವ್ರು ಏನು ಖರ್ಚು ಮಾಡ್ತಾರೆ ಆ ಖರ್ಚಿಗೆ ಅವ್ರು ಮಾಡುವಂಥ ಖರ್ಚಿಗೆ ಸರಿಯಾಗಿ ಉತ್ಪಾದನೆ ಖರ್ಚುಗಳು ಸಿಗ್ತಾ ಇಲ್ಲ ಮುಂಚೆ ರೈತ ಅಂದರೆ ಎಲ್ಲ ಖರ್ಚು ಕಳೆದ್ರು ಸ್ವಲ್ಪ ಅವನಿಗೆ ಉಳಿತಾಯ ಆಗುವಂತದಿತ್ತು ಆದ್ರೆ ಈಗ ಅವನ್ ಏನು ಖರ್ಚು ಮಾಡಿದ್ರು ಒಂದು ಕಮ್ಮಿ ಸಿಗುತ್ತೆ ಇಲ್ಲ ಅಲ್ಲಿಗೆ ಏನ್ ಖರ್ಚು ಮಾಡಿದ್ರೆ ಸಿಗುವಂತ ಪರಿಸ್ಥಿತಿ ಇರುವಂತದ್ದು ಅದಕ್ಕಾಗಿ ಸರ್ಕಾರಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು ಯಾವುದೇ ಕಾರಣಕ್ಕೂ ರೈತರು ತಮ್ಮ ಕಸುಬನ ವಿಶೇಷ ಹೈನುಗಾರಿಕೆಗೆ ಬಹಳ ಪ್ರೋತ್ಸಾಹ ಕೊಡ್ತಾರೆ ಬಹಳ ಲೋನ್ಗಳನ್ನ ಕೊಡ್ತಾ ಇದ್ದಾರೆ ನಮ್ಮ ಕೋಳಿ ಇರ್ಬೋದು ಕುರಿ ಇರ್ಬೋದು ಹಸುಗಳಿರ್ಬೋದು ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಸೌಲಭ್ಯಗಳನ್ನ ಪಡೆಯಿರಿ ಯಾಕಂದರೆ ಸರ್ಕಾರ ನನಗೆ ಪ್ರೋತ್ಸಾಹ ಮಾಡೋಕ್ಕೆ ಸಬ್ಸಿಡಿ ದರದಲ್ಲಿ ಅವನ್ನೆಲ್ಲ ಕೊಡ್ತಾ ಇದ್ದಾರೆ ನೀವು ಪಡೆಯಬೇಕು ತಿಳುವಳಿಕೆ ಯುವಕರತೆ ತಿಳ್ಕೊಂಡು ಯಾವ ರೀತಿ ರೈತರಿಗೆ ಸೌಲಭ್ಯಗಳನ್ನ ಸರ್ಕಾರ ಕೊಡ್ತಿದೆ ಅಂತ ತಾವೆಲ್ಲ ತಿಳ್ಕೋಬೇಕು ಯಾರು ಕೂಡ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈ ಹೈನುಗಾರಿಕೆನ ಶುರು ಮಾಡಿರುವಂಥದ್ದು ಯಾಕೆ ನಿಮ್ಮ ಒಂದು ಊರಲ್ಲೇ ದಿನಕ್ಕೆ ಎಂಟುನೂರು ಲೀಟ್ರು ಹಾಲ ತಾವು ತಂದು ಹಾಕ್ತೀವಿ ಅಂತಂದರೆ ಯೋಚನೆ ಮಾಡಿ ನಮ್ಮ ರಾಜ್ಯದಲ್ಲಿ ಎಷ್ಟು ಲೀಟ್ರ್ ಹಾಲನ್ನ ಶೇಖರಣೆ ಮಾಡ್ಬೋದು ಆದರೆ ಇಲ್ಲೂ ಕೂಡ ನೋಡಿ ರೈತರಿಗೆ ಎಂತೆಂಥ ಅಪಾಯ ಇದೆ ಅಂತ ಹೇಳಿದ್ರೆ ಇಡೀ ದೇಶದಲ್ಲೇ ನಂದಿನಿ ಹಾಲು ಅನ್ನೋ ಒಂದು ಬ್ರ್ಯಾಂಡ್ ಇದೆಯಲ್ಲ ಅದು ಭಾಳ ಪ್ರಸಿದ್ಧವಾದಂಥ ಬ್ರ್ಯಾಂಡು ನಮ್ಮ ಕರ್ನಾಟಕ ಆದರೆ ಈ ನಂದಿನಿ ಬ್ರ್ಯಾಂಡ್ಗೆ ಇನ್ನೊಂದು ರಾಜ್ಯದಲ್ಲಿ ಚೆನ್ನಾಗಿ ನಡೀತಿದೆ ಏನಿಲ್ಲ ಹಾಲು ಕಮ್ಮಿ ಆಯ್ತಲ್ಲ ಹೆಚ್ಚು ರೈತರುಗಳು ಹೆಚ್ಚು ಹಾಲನ್ನು ಕೊಡ್ತಾ ಇದ್ರೆ ಉತ್ಪಾದನೆ ಮಾಡಿ ಹಸುಗಳಿಂದ ಕರೆದು ಮೇವು ತಿನ್ಸಿ ಕೊಡ್ತಾ ಇದ್ರು ಕೂಡ ಇಲ್ಲಿ ಇಷ್ಟು ಚೆನ್ನಾಗಿ ನಡೀತಿದ್ರು ಕೂಡ ನಮ್ಮ ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡಕ್ಕೆ ಕೊಡ್ತಾರೆ ಅಂದರೆ ಬೇರೆ ರಾಜ್ಯದ ಅಮೂಲ್ ಅನ್ನ ಒಂದು ಇದನ್ನ ಇಂಟ್ರೊಡ್ಯೂಸ್ ಮಾಡುವಂತ ನೀವು ನೋಡಿರಬಹುದು ಇತ್ತೀಚೆ ಗಲಾಟೆ ಇತ್ತು ಮೆಟ್ರೋ ರೈಲ್ವೆ ಸ್ಟೇಷನ್ ಅಮೂಲ್ ಪಾರ್ಲರ್ ತೆಗೆದ್ರು ಅದು ವಿವಾದ ಕೂಡ ಎಡೆ ಮಾಡ ಯಾಕೆ ನಮ್ಮಲ್ಲಿ ಅಭಾವ ಇದೆಯಾ ರೈತರು ಕೊಡ್ತಾ ಇದ್ದಾರಲ್ವ ಸಂಘಗಳಿಗೆ ಅಭಾವ ಇದ್ದ ಸಂದರ್ಭದಲ್ಲಿ ತರಿಸ ಅದನ್ನ ಬಿಟ್ಟು ನಮ್ಮ ರೈತರು ಏನು ಇಲ್ಲಿ ಒಳ್ಳೆ ಆಮೇಲೆ ಇಲ್ಲಿ ಕೂಡ ಇರಬೇಕು ಅದು ಇಷ್ಟು ಇಷ್ಟೇ ಇರಬೇಕು ಇದು ಥಿಕ್ನೆಸ್ ಅದು ಹಾಲ್ಗೆ ಇಲ್ಲಿ ಬೆಳೆಸ್ಬಿಟೆ ಅಂತ ಆತರ ಮಾಡಿ ಅಲ್ಲ ಅದೇನು ಅದು ಅದು ಮೇಲೆ ಬಂದ್ರೆ ನಾನು ಒಂದ್ಸಲ ನೋಡಿದ್ದೆ ಅದೇನಾ ಡಿಗ್ ಮಾಡ್ತಾರಲ್ಲ ಅಂತಿಲ್ಲ ಡಿಗ್ರಿ ಹಾಕ್ಬಿಟ್ಟು ಇಷ್ಟೇ ಡಿಗ್ರಿ ಇರ್ಬೇಕಲ್ವಾ ನಾನು ಹೇಳುವಂಥದ್ದು ಅಷ್ಟು ಶುದ್ಧವಾಗಿ ಹಾಲನ್ನ ಕೊಡ್ತೀರ ಸಂದರ್ಭದಲ್ಲಿ ಇಲ್ಲಿರುವಂತ ಬ್ರ್ಯಾಂಡ್ನ ಬೇರೆ ರಾಜ್ಯದಲ್ಲಿ ಕಮ್ಮಿ ಐತೆ ಇಲ್ಲಿ ಬರುವಂತ ಎಕ್ಸೈಸ್ ಅಲ್ಲ ಅಲ್ಲೋಗಿ ಒಪ್ಪಂದ ಮಾಡಿ ಅಲ್ಲಿ ನಂದಿನಿ ಪರಲ್ ತೆಗೀರಿ ಅಂತ ಹೇಳಿದ್ರೆ ನಾನು ಯಾರು ಇಂಥವ್ರು ಅಂತ ಹೇಳ್ತಲ್ಲ ನಮ್ಮ ನಮ್ಮ ರೈತ ಒಳ್ಳೇದಾಗಲಿ ಅಂತೇಳಿ ಇಲ್ಲಿರೋ ಅಂದರೆ ನಾವು ಅಲ್ಲೋಗಿ ತಗೊಂಡೋಗಿ ನಂದಿನಿ ನಮ್ಮ ಆಗಿ ಎಲ್ಲ ಕಡೆ ಸಾಪಿಸುವಂಥ ಗುರಿ ನಮ್ಮಲ್ಲಿ ಇರಬೇಕು ಅದು ಬಿಟ್ಟು ಇಲ್ಲೇ ಹೆಚ್ಚುವರೆಗಿದ್ರು ಕೂಡ ಬೇರೆ ಬ್ರ್ಯಾಂಡ್ನ ಇಂಟ್ರೊಡ್ಯೂಸ್ ಆಗ್ತದೆ ಅದಕ್ಕೆ ಹೇಳುವಂಥದ್ದು ಇದಕ್ಕೆಲ್ಲ ಅವಕಾಶ ಮಾಡಿಕೊಂಡು ಬರ್ತೀವಿ ನಾವೆಲ್ಲರೂ ನಮ್ಮ ರಾಜ್ಯದ ಜನ ಯಾಕೆಂದ್ರೆ ಮೊದಲು ಮೊದಲು ಒಂದು ಪಾರ್ಲರ್ ಇಡ್ತೀವಿ ಅಂತ ಬರ್ತಾರೆ ಹೋಯ್ತಾ ಹೋಯ್ತಾ ನಮ್ಮ ಬ್ರ್ಯಾಂಡ್ನೇ ಇಳಿಸ್ಬಿಡ್ತಾರೆ ಬೇರೆ ಬ್ರ್ಯಾಂಡ್ಗಳು ಬಂದ್ಬಿಡ್ತವೆ ಆದರೆ ಹಾಲು ಮಾಡಿದ್ರೆ ನಮ್ಮದೇ ಬ್ರ್ಯಾಂಡ್ ಅವ್ರದ್ದು ಆ ಥರ ಮಾಡಿಬಿಡ್ತಾರೆ ದಯವಿಟ್ಟು ಇದ್ದು ಎಚ್ಚೆದಕ್ಕೆ ಇದ್ದೀರಿ ಅಂತ ಟೈಮ್ ಬಂದರೆ ಎಲ್ಲ ಹೋರಾಟ ಮಾಡಿದ್ದಾರೆ ಎಲ್ಲ ವಿರೋಧ ಮಾಡಿದ್ದಾರೆ ಅದು ಬೇಡ ಹಾಗೆಯೇ ಇನ್ನೂ ಒಬ್ಬ ಬರುವಂಥ ಸರ್ಕಾರಿ ಸವಲತ್ತುಗಳನ್ನ ಹೆಚ್ಚು ಹೆಚ್ಚು ಉಪಯೋಗಿಸಿಕೊಂಡು ಸ್ವಾವಲಂಬನೆ ಬದುಕನ್ನು ಕಟ್ಟುವಲ್ಲಿ ವಿಶೇಷವಾಗಿ ಮಹಿಳೆಯರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಂಡು ನಮ್ಮ ಜೀವನವನ್ನು ಹಸನಾಗಿರಿಸಬೇಕು ಹಾಗೇ ಎಲ್ಲರೂ ಕೂಡ ಸದಾ ಖುಷಿಯಾಗಿರಬೇಕು ಹಾಗೆ ಇದಕ್ಕೆ ನಾನು ಕೂಡ ಎಷ್ಟು ಹತ್ತು ಅನುದಾನವನ್ನು ಕೊಟ್ಟಿದ್ದೀನಿ ಅದರಿಂದ ಮುಂದಿನ ದಿನ ಕೂಡ ಇದು ಇದೊಂದು ದೊಡ್ಡ ಊರು ತುಂಬ ದೊಡ್ಡ ಎಲ್ಲ ಜನಾಂಗದವರು ಇರುವಂಥ ಊರು ಯಾವಾಗಲೂ ನಮಗೆ ಬೆಂಬಲ ಕೊಟ್ಟಂಥ ಊರು ಈ ಊರಿಗೆ ಇನ್ನೂ ಹೆಚ್ಚಿನದು ಅಭಿವೃದ್ಧಿಗಳನ್ನ ಮಾಡಬೇಕು ನಾನು ನಮ್ಮ ತಂದೆಯವ್ರಿಗೆ ನೀವು ಎಲ್ಲ ಆಶೀರ್ವಾದ ಮಾಡಿದ್ದೀರಿ ಇಬ್ಬರೂ ಸೇರಿ ಮತ್ತು ನಮ್ಮೆಲ್ಲ ಮುಖಂಡರುಗಳು ಸೇರಿ ಮುಂದಿನ ದಿನಗಳಲ್ಲಿ ಯಾಕೆಂದರೆ ಕೊಳ್ತೂರು ಪಂಚಾಯತಿ ನಮ್ಗೆ ಯಾವತ್ತೂ ಕೂಡ ಕೈ ಹಿಡಿದಂಥದ್ದು ಎಲ್ಲ ಎಲ್ಲನೂ ಕೂಡ ಕೊಳ್ತೂರು ಪಂಚಾಯತಿ ಅಂತಲ್ಲ ಇಡೀ ನರಸೀಪುರ ಕ್ಷೇತ್ರವೇ ನಮ್ಮ ತಂದೆಯವ್ರಿಗೆ ನನ್ನಗೆ ಆಶೀರ್ವಾದ ಮಾಡಿದಂಥ ಒಂದು ಕ್ಷೇತ್ರ ಆದ್ದರಿಂದ ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರಿ ಈ ಊರನ್ನ ನರಸೀಪುರ ಕ್ಷೇತ್ರವನ್ನು ಒಂದು ಮಾದರಿ ಕ್ಷೇತ್ರವನ್ನು ಮಾಡುವಲ್ಲಿ ಎಲ್ಲರೂ ಕೈ ಜೋಡಿಸ್ಕೊಂಡು ಮಾದರಿ ಕ್ಷೇತ್ರ ಮಾಡಿ ತಮ್ಮ ಋಣ ಅಂತೂ ತೀರ್ಸಕ್ಕಾಗಲ್ಲ ತಮ್ಮ ಋಣವನ್ನ ಸ್ವಲ್ಪ ಕಡಿಮೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಸಹಕಾರ ಸಂಘದ ಉಪಾಧ್ಯಕ್ಷ ಕಾಳಯ್ಯ ಸಂಘದ ನಿರ್ದೇಶಕರು ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು